ಸಿದ್ದನಗೌಡ, ಮೇರಾ ನಾಮ್ ಸಿದ್ದನಗೌಡ. ಹಳ್ಳಿ ನಗರದ ವೀರ ಶೂರರನ್ನೆಲ್ಲ ಹೆದರಿಸಿ ಸೆರೆ ಹಿಡಿದ ಧೀರ ಅಂದ್ರೆ ಈ ಸಿದ್ದನಗೌಡ. ನನ್ನನ್ನು ಕಂಡರೆ ಇಡೀ ಊರಿಗೆ ಊರೇ ಕೈ ಎತ್ತಿ ಬದುಕುತ್ತಿರುವಾಗ ಯಥೋಚಿತ್ ಊರವಾಲಿಕಾರ ನನ್ನ ಮಗ ನನಗೆ ಕೊಲ್ಲಿ ಎತ್ತಿ ಬದುಕುತ್ತಿದ್ದಾನೆಂದರೆ ಇನ್ನೆಷ್ಟು ಸಹಿಸಬೇಕು? ಸಾಧ್ಯವಿಲ್ಲ. ಆದಷ್ಟು ಬೇಗ ನನ್ನ ಐದು ಬೆರಳಿನ ಮುಷ್ಟಿಯನ್ನು ಗಟ್ಟಿ ಮಾಡಿಕೊಳ್ಳಲೇಬೇಕು. ಬೇಗ ಅವರಣ್ಣನನ್ನು ಹಿಡಿತರಿಸಿ ಅವನಿಂದ ಬರ್ತಕ್ಕಂಥ ಆಸ್ತಿಯನ್ನು ಸಹಿತುಕೊಂಡು ಅವನನ್ನು ಎತ್ತಬೇಕು. ಇಲ್ಲ ಅಂದ್ರೆ ಆ ರಾಮಲಿಂಗನ ವೈರತ್ವ ನನ್ನ ವೈರತ್ವ ತಪ್ಪಿದ್ದಲ್ಲ. ಏಯ್! ಲೇ ಕರಿಯ,
ಸೂಟ್ಕೇಸ್ ಎಲ್ಲ ರೆಡಿಗಿದೆಯಣ್ಣ?
ನಮ್ಮ ವ್ಯಾಪಾರದ ಹಣ ಬಂದು ತಲುಪುತ್ತೆ ನಮ್ಮ ಕಡೆ ನಿನಗೆ?
ಎಲ್ಲ ಬಂದು ತಲುಪಿದೆಯಣ್ಣ.
ಚುನಾವಣೆ ಹತ್ತಿರ ಬರ್ತಾ ಇದೆ, ಆದಷ್ಟು ಬೇಗ ಪಾರ್ಸಲ್ ಕೆಲಸ ಮಾಡಿ ಮುಗಿಸಿಬಿಡು. ಯಾಕಂದ್ರೆ ಆ ಕಾಳಿಂಗ ನನ್ನ ಮನೆ ಅನ್ನ ತಿಂದು ನನಗೆ ವಂಚನೆ ಮಾಡುತ್ತಿದ್ದಾನೆ. ಅವನ ಮೇಲೆ ನಿನಗೂ ಒಂದು ಕಣ್ಣು ಇರಲಿ.
ಹೌದಣ್ಣ, ಕಾಳಿಂಗ ಮೊದಲಿನ ಗತಿ ಕೆಲಸ ಮಾಡ್ತಿಲ್ಲ. ಬ್ಯಾಟ್ರಿ ಆಳಿಂತ ಬಹಳಷ್ಟು ಕಂಪ್ಲೇಂಟ್ ಬರುತ್ತಿದೆ.
ನಮಸ್ಕಾರ ಗೌಡ್ರೆ.
ಬೆಂಕಿ ಹಾಕುವ ನಿನ್ನ ನಮಸ್ಕಾರಕ್ಕೆ. ನನ್ನ ಎಲ್ಲ ಸಮೂಹ ಸಂಸ್ಥೆಯ ಜವಾಬ್ದಾರಿಯನ್ನು ನಿನ್ನ ಮೇಲೆ ಬಿಟ್ಟಿದ್ದೇನೆ ಮಗನೇ. 2 ವಾರವಾದ್ರೂ ಅದರ ಜಮಾ ಖರ್ಚು ನನ್ನ ಹತ್ರ ಬಂದಿಲ್ಲ, ಯಾಕೆ?
ನನ್ನ ವೈಯಕ್ತಿಕ ಕೆಲಸದಲ್ಲಿ ನಾನು ಚಿಂತಾಕ್ರಾಂತನಾಗಿದ್ದೇನೆ. ಯಾಕೆಂದರೆ ಆ ಬಲರಾಮನಿಂದ ನನಗೆ ಜೀವ ಬೆದರಿಕೆ ಕರೆಗಳು ಬರ್ತಿದ್ದಾವೆ. ಅದಕ್ಕೆ ಏನು ಮಾಡ್ಬೇಕಂತ ತಮ್ಮ ಬೆಟ್ಟಿಗೆ ಬಂದಿದ್ದೇನೆ.
ಅದಕ್ಕೆ ಕೈ ಹೆದರ್ತೀಯೋ ಮೂಡ? ಆ ನಿನ್ನ ವೈರಿಯೇ ನನ್ನ ವೈರಿ. ತಲೆ ಖರ್ಚು ಮಾಡಿ ಅವನಿಗೆ ಎದುರಾಗಿ ಅವನನ್ನು ಮೊದಲು ಸುಟ್ಟು ಹಾಕಿಬಿಡು. ಮುಂದೆ ಬಂದ ಅನಾಹುತಕ್ಕೆಲ್ಲ ನಾನಿದ್ದೀನಲ್ಲ.
ನಿಮ್ಮ ಮಾತೇನು ನಿಜವಿದೆ, ಆದರೆ ಅವನಿಗಾಗಿ ಅವನ ಸಂಹಾರಕ್ಕಾಗಿ ಒಂದು ಚಕ್ರವನ್ನು ನೀವೇ ನಿರ್ಮಿಸಬೇಕು.
ಹಾಗಾದರೆ ನಾನೀಗ ಬೆಂಗಳೂರಿಗೆ ಹೊರಟಿದ್ದೇನೆ. ನನ್ನ ಎಲ್ಲ ರೌಡಿ ಸಂಸ್ಥೆಗಳನ್ನು ನಿನಗೆ ಕಟ್ಟಿಕೊಳಿಸುತ್ತೇನೆ. ಅಲ್ಲಿಯವರೆಗೂ ನೀನು ಧೈರ್ಯವಾಗಿರು. ಹಾ ಕರಿಯಾ, ಬಾಯಣ್ಣ ಹೋಗೋಣ.
ಹೋಗು ಹೋಗು ಸಿದ್ದನಗೌಡ, ಹೋಗು. ನನ್ನಿಂದೆಲ್ಲವನ್ನು ಗಳಿಸಿಕೊಂಡು ಈಗ ನನ್ನ ಮುಂದೆ ಸಂಶಯ ಬಂದಂಗೆ ಮಾತನಾಡ್ತಾ ಇದೆಯಲ್ಲ, ಮಾತನಾಡೋ. ಮುಂದೆ ನಿನ್ನ ಕತಿ ಏನೆಲ್ಲ ನಾನು ಬಯಲು ಮಾಡಿ ನಿನ್ನನ್ನೇ ಇಲ್ಲ ಎನಿಸಿ ನಿನ್ನೆಲ್ಲ ಸಿರಿ ಸಂಪತ್ತಿಗೆ ನಾನೇ ಮಾಲೀಕನಾಗ್ತಾ ಇರ್ತೀನಿ, ನೋಡ್ತಾ ಇರು ಮಗನೇ.
ಸಾಧ್ಯವಿಲ್ಲ ಕಾಳಿಂಗ, ಸಾಧ್ಯವಿಲ್ಲ. ನಿನ್ನನ್ನು ಬದುಕಲು ಬಿಟ್ಟರಲ್ಲವೇ ನೀನು ಈ ಗೌಡನ ಸಾಮ್ರಾಜ್ಯಕ್ಕೆ ಮಾಲೀಕನಾಗೋದು.
ಲೇ ಬಲರಾಮ, ಗೌಡರ ಅಪ್ಪಣೆ ಇಲ್ಲದ ಅವರ ಮನೆಗೆ ಯಾಕೆ ಬಂದಿರುವೆ?
ಬೇಟೆಯಾಡಬೇಕೆಂದು ಕಾಡಿಗೆ ಹೋದೆ. ಬೇಟೆ ತಪ್ಪಿಸಿಕೊಂಡು ಗೌಡನ ನಾಡಾಳು ಮನೆಗೆ ಬಂದಿದೆ ಎಂದು ಗೊತ್ತಾಯ್ತು. ಅಲ್ಲಿಗೆ ಬಂದಿದ್ದೇನೆ ಬೇಟೆಯಾಡಲು.
ಏನು, ನನ್ನನ್ನೇ ಬೇಟೆಯಾಡುವಷ್ಟು ದೊಡ್ಡವನಾಗಿ ಬಿಟ್ಟೆಯಾ ದಡ್ಡ? ನಾನು ಮನಸ್ಸು ಮಾಡಿದರೆ ಈ ಮನೆಯಿಂದ ಹೊರಗೆ ಹೋಗಲಾರದು ನಿನ್ನ ಶವ.
ಲೇ ಕಾಳಿಂಗ, ನಿನ್ನ ಗೊಡ್ಡು ಬೆದರಿಕೆ ಹೆದರಿಕೆ ನಾನೇನು ಹಂದಿಯಲ್ಲ ಮಗನೇ. ಹೇಳು, ನನ್ನತ್ತಿಗೆಯ ಶೀಲಕ್ಕೆ ಕಾರಣನಾದ ನನ್ನ ಮಗ ಯಾರು ಹೇಳು?
ಏನು, ನಿನ್ನ ಅತ್ತಿಗೆ ಸೀಲ್ಹರ್ಣನ? ಏನ್ ಹೇಳ್ತಾ ಇದೀಯ ನೀನು?
ನೀನು ಮಾಡಿದ್ದನ್ನೇ ಹೇಳ್ತಾ ಇದ್ದೀನಿ. ಹೇಳು, ನೀನು ಹೇಳಿದರೆ ಸರಿ, ಇಲ್ಲದಿದ್ದರೆ ಈಗಲೇ ನಿನ್ನ ರುಂಡ ಚಂಡಾಡಬೇಕಾಗುತ್ತದೆ. ನೀ ಮಾಡಿದ ಎಲ್ಲ ಕಪಟ ಕಪಟ ಕೃತ್ಯಗಳಲ್ಲಿ ಆ ಸಿದ್ದನಗೌಡ ಪಾಲು ಇದೆ. ಈಗ ನೀನು ಹೇಳಿದರೆ ಸರಿ, ಇಲ್ಲದಿದ್ದರೆ ತಗೋ, ಇಡೀ ಭೂಮಂಡಲವನ್ನೇ ಸುತ್ತು ಹಾಕಿದ ಪರಶುರಾಮರ ವಜ್ರಾಯುಧದಿಂದ ನಿನ್ನ ಪ್ರಾಣ ಪಕ್ಷಿ ಆರಿಸಿ ಬಿಡುತ್ತೇನೆ. ಜೈ ಪರಶುರಾಮ!
ಹೇಳ್ತೀನಿ ಬಲರಾಮ, ಹೇಳ್ತೀನಿ, ನನ್ನನ್ನು ಸಾಯಿಸಬೇಡ.
ನನ್ನತ್ತಿಗೆಯ ಶೀಲಕ್ಕೆ ಕೈ ಹಾಕಿದ ಕೈಗಳು ಇವೆ ಅಲ್ಲವೇ ಕಾಳಿಂಗ? ತಗೋ ತಗೋ ಕೈಗಳ ಶಿಕ್ಷೆ.
ಬಲರಾಮ, ನಾ ಮಾಡಿದ ತಪ್ಪಿಗೆ ಶಿಕ್ಷೆ ಆಗಿದೆ. ದಯವಿಟ್ಟು ನನ್ನ ಜೀವಂತ ಉಳಿಸು, ನಿನ್ನ ಗೆಳೆಯನಾಗಿ ಇರ್ತೇನೆ.
ಪ್ರಾಣದ ಬೆಲೆ ಎಷ್ಟೈತಿ ಅಂತ ಈಗ ಗೊತ್ತಾಯ್ತೇನೋ ಸಾಹುಕಾರ ನಿನಗೆ? ನನ್ನ ಮನೆಯ ಹೊಸ್ತಿಲದ ಅಟ್ಟ ಕಾಲುಗಳು ಇವೆ ಅಲ್ಲವೇ? ತಗೋ ಕಾಲಿಗಳಿಗೆ ಪ್ರತಿಶಿಕ್ಷೆ. ನನ್ನ ಆರಂಭದ ಯುದ್ಧದ ಮೊದಲನೇ ಬೇಟೆ ಮುಕ್ತಾಯವಾಯಿತು. ಇನ್ನು ಏನೇ ಇದ್ದರು Gowda, lion is coming, just count your days.